ಸ್ನೇಹಿತರೆ, ಇದು ನೋಡ್ರಿ ಆ ಕುದುರೆ ಮುಖ ಇದ. ಇಲ್ಲಿ ಒಳಗಡೆ ಹೋದ್ರ ಆ ಕುದುರೆ ಮುಖ ಹೋಗತಿ. ಈ ಕಡೆ ತೋರ್ಸ ಕುದುರೆ ಮುಖ ಅಲ್ಲಿ ಒಳಗೆ ಬಿಡ ನೋಡ್ರಿ. ಕುದುರೆ ಮುಖ ಐತೆ ನೋಡ್ರಿ ಇಲ್ಲಿ.
ನೋಡಿ ಸ್ನೇಹಿತರೆ, ಕುದುರೆ ಮುಖ.
ಕುದುರೆ ಮುಖ ಸ್ನೇಹಿತರೆ, ಇದು ಒಂದಾನೊಂದು ಕಾಲ ಭಾರಿ ಇದನ್ರಿ ಇದು. ಇಲ್ಲಿ ಬರೀ ತೋಡಿ.
ಸ್ನೇಹಿತರೆ, ಈಗ ಧರ್ಮಸ್ಥಳದ ಶ್ರೀ ಮಂಜುನಾಥದ ದರ್ಶನ ಮಾಡಕ್ ಹೋಗೋಣ.
ಸ್ನೇಹಿತರೆ, ಈಗ ಹೊರನಾಡದಿಂದ ನಾವೀಗ ಇದು ಕೊಂಟ್ರಿ ಕಳಸ, ಅಲ್ಲಿಂದ ನಿಂತಿ ಧರ್ಮಸ್ಥಳ. ಸ್ನೇಹಿತರೆ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ,
ಜಾಜನಂ ಪಾರ್ವತಿ ಶಿವರ ಮಹಾದೇವ್,
ಅನಿರ್ಭದ್ರ ಮಹಾರಾಜ್ ಕಿ ಜೈ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ, ಓಂ ನಮಃ ಶಿವಾಯ,
ಓಂ ಅನ್ನಪೂರ್ಣೇಶ್ವರ ಮಹಾರಾಣಿ ಕಿ ಜೈ.
ಸ್ನೇಹಿತರೆ, ಇವಾಗ ಕಳಸಕ್ಕೆ ಬಂದೀವಿ ರೀ. ಹೊರನಾಡದಿಂದ ಕಳಸಕ್ಕೆ ಬಂದೀವಿ. ಹೊರನಾಡದಿಂದ ಒಂದು 7 ಕಿಲೋಮೀಟ್ರ್ ಅಟ್ಟ ಆಕತಿ ಕಳಸ. ಇಲ್ಲಿ ಕಳಸೇಶ್ವರ ಸ್ವಾಮಿ ದೇವಾಲಯ, ದಕ್ಷಿಣ ಕಾಶಿ ಎಂತ ಕಳಸ ನೋಡಿ ಸ್ನೇಹಿತರೆ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಬರ್ರಿ, ಒಳಗೋಗಿದ್ದ ಅಂತ ದರ್ಶನ ಮಾಡೋಣತ್ತ. ಇಲ್ಲಿ ನೋಡಿ ಕಳಸ ಊರು.
ಕಳಸೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಸ್ನೇಹಿತರೆ, ಈಗ ಕಳಸ ಮುಗಿಸ್ಕೊಂಡು ಕಳಸೇಶ್ವರ ದರ್ಶನ ಮಾಡ್ಕೊಂಡು ಸ್ನೇಹಿತರೆ, ಮುಂದಿಲ್ಲಿ ಅಂತ ಟಿಫಿನ್ ಮಾಡ್ಕೊಂಡ್ವಿ. ಸೆಟ್ ದೋಸೆ, ಮಸಾಲೆ ದೋಸೆ, ಇಡ್ಲಿ, ವಡ, ಪಲಾವ ನಾಷ್ಟ ಮಾಡ್ಕೊಂಡು ಟಿಫಿನ್ ಮಾಡ್ಕೊಂಡು ಈಗ ಮುಂದಿನ ಪ್ರಯಾಣ ನಮ್ಮದು ಧರ್ಮಸ್ಥಳಕ್ಕೆ ಸ್ನೇಹಿತರೆ. ಧರ್ಮಸ್ಥಳ ಮಂಜುನಾಥನ ದರ್ಶನ ಮಾಡಕ್ಕೆ ಹೊಂಟಿ ಸ್ನೇಹಿತರೆ. ಈಗ ಯಾವ ರೂಟ್ ಮೇಲೆ ಹೊಂಟಿವಿ ಅಂದ್ರೆ ಕುದುರೆ ಮುಖದ ಮೇಲೆ ಹೊಂಟಿವಿ. ಆ ಕಡೆ ಚಾರ್ಮಡಿ ಘಾಟ್ ಮ್ಯಾಗ ಒಂದು ಇದನ್ನ ರೂಟ್ ಐತ್ರಿ. ಸುಮ್ಮನೆ ಘಾಟ್ನಾಗ ಹೋಗೋದು ಬೇಡ ಅಂತಂದ ಇಲ್ಲಿ ಕುದುರೆ ಮುಖದ ಮೇಲೆ ಹೊಂಟಿ ಸ್ನೇಹಿತರೆ. ಕುದುರೆ ಮುಖ ಈ ಥರ ಫಾರೆಸ್ಟ್ ಇದ್ರೊಳಗೆ ಇಬ್ರು ಅಜ್ಜಿಗಳು ಬ್ಯಾಡ ಅಂದ್ರು, ಏ ಘಾಟ್ ಮ್ಯಾಗಿನ ಬೇಡ, ಹಿಂಗೆ ಕುದುರೆ ಮುಖದ ಮ್ಯಾಗ ನಡಿ ಅಂದ್ರು.
ಇಬ್ರು ಅಜ್ಜಿಗಳು ಬ್ಯಾಡಂದ್ರು.
ಒಂದು 20 ಕಿಲೋಮೀಟರ್ ಜಾಸ್ತಿ ಆಕತಿ, 20-30 ಕಿಲೋಮೀಟರ್ ಬ್ಯಾಡ ಅಂತ ಕುದುರೆ ಮುಖದ ಮೇಲೆ ಹೊಂಟಿವಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಇತ್ರದಿಂದ ಕಳಸದಿಂದ ಧರ್ಮಸ್ಥಳಕ್ಕೆ ಹೋಗೋ ಮುಂದೆ ಕುದುರೆಮುಖ ಹಾದಿಗೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲೊಂದು ಗಣಪತಿ ಗುಡಿ ಐತಿ. ಎಷ್ಟು ಇದನ್ನೈತಿ ನೇಚರ್ ನೋಡ್ರಿ. ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳ್ಳೋ ಸಂಬಂಧ ನಾವು ಸ್ಟಾಪ್ ಮಾಡಿವಿ. ನಾನು ನಿಮ್ಗೆ ತೋರಿಸ್ತೀನಿ ಐತಿ ಈಗ ನೋಡಿ ಸ್ನೇಹಿತರೆ. ಟೀ ಎಷ್ಟೈತೆ, ಕಾಫಿ ಎಷ್ಟೈತೆ ಐತಿ ಕಾಣಿಸ್ತೈತಿ ಇದು. ಇಲ್ಲಿ ಗಣಪತಿ ಗುಡಿ ಐತಿ, ನೀವು ನೋಡಿರ್ತೀರಿ ಅದನ್ನ. ಎಲ್ಲಿ ಹೊಂಟ್ರಿ ನೀವು? ಬರಾಗಿಲ್ಲ?
ಅಲ್ಲಿ ಮ್ಯಾಲ ಹತ್ತು ನಾವು ಬರ್ಲಿಲ್ಲ, ಫೋಟೋ ಕಟ್ಟ ಬರ್ತೇವೆ. ಇದು ಕಾಲ್ ಮಾಡಿ ನೀವು Uday ಹೊಡ್ಕೊಂಬರ್ರಿ.
ಮ್ಯಾಗ ಹೋಗಿ ಫೋಟೋ ಹೊಡ್ಕೊಳ್ತಿ. ಈ ಬ್ಯಾಡ ಬಾ ಸುಮ್ಮ.
ಗುಡಿ ಆಟ.
ನೋಡಿ ಸ್ನೇಹಿತರೆ, ಹೆಂಗೈತಿ ಇಲ್ಲಿ ಟೀ ಎಸ್ಟೇಟ, ಕಾಫಿ ಎಸ್ಟೇಟ ನೋಡಿ, ಎಷ್ಟು ಚಂದ ಐತಿ. ಗಣಪತಿ ದೇವಸ್ಥಾನ ಐತಿ ಇಲ್ಲಿ.
ಚಪ್ಪಲ್ ಇಲ್ಲೇ ಬಿಡ್ಬೇಕು.
ಪಾದರಕ್ಷೆಗಳು ಇಲ್ಲೇ ಬಿಡಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
ನೋಡಿ ಸ್ನೇಹಿತರೆ, ಎಷ್ಟು ಚಂದ ಕಾಣಕತ್ತೈತಿ ಇಲ್ಲಿ.
We wanna chase the night, wanna dance to the light, pull the stars from the sky, just two hearts running wild.
ದೇವಸ್ಥಾನ ಇದು ಇಲ್ಲಿ ಐತೆ ನೋಡ್ರಿ ಇಲ್ಲಿ.
Never stop. From the top, we're gonna be two hearts running wild.
ಬಿದ್ದು ಬೀಳತ್ತಿ ಸ್ನೇಹಿತರೆ. ಈಗ ನೋಡ್ರಿ ಆ ಕುದುರೆಮುಖ ಉದ್ಯಾನವನ ನೋಡ್ರಿ ಸ್ನೇಹಿತರದು, ರಾಷ್ಟ್ರೀಯ ಉದ್ಯಾನವನ.
ರಾಷ್ಟ್ರೀಯ ಉದ್ಯಾನ.
ಇಲ್ಲಿ ಏನೈತಿ, ಚೆಕ್ ಪೋಸ್ಟ್ದಿಂದ ಒಳಗಡೆ ಪಾಸಾಗಿ ಫಾರೆಸ್ಟ್ ಆಫೀಸರ್ಸ್ ಚೆಕ್ ಮಾಡಿಬಿಡ್ತಾರೆ ಗಾಡಿ ಇಲ್ಲಿ ಯಾವಾಗಲೂ.
ಇಷ್ಟು ಟೈಮಿಂಗ
ಇಷ್ಟು ಇಷ್ಟು ಟೈಮಿಂಗ್ ಇರ್ತೈತಿ, ಮಧ್ಯದಾಗ ಎಲ್ಲೂ ಸ್ಟಾಪ್ ಮಾಡಬಾರ್ದು. ಮತ್ತು ಏನಂತಾರೆ ನಿಧಾನವಾಗಿ ಹೋಗ್ಬೇಕು, ಮತ್ತು ಒಂದು ಸ್ವಲ್ಪ ತಡ ಮಾಡಬಾರ್ದು. ಇವೆಲ್ಲ ನಿಯಮ ಇರ್ತಾವೆ. ಆ ಫಾರೆಸ್ಟ್ ಆಫೀಸರ್ಸ್ ನಿಯಮ ಏನಿರ್ತಾವೆ ಆ ನಿಯಮನ ನಾವು ಪಾಲಿಸ್ಕೊಂಡು ನಾವು ಏನಂತಾರೆ ಅರಣ್ಯ ಪ್ರದೇಶವನ್ನು ಸ್ವಲ್ಪ ಇದು ಮಾಡ್ಬೇಕು ಸ್ನೇಹಿತರೆ, ಕಾಪಾಡಬೇಕು, ದಾಟ್ಕೊಂಡು ಹೋಗ್ಬೇಕು ಅರಣ್ಯ ಪ್ರದೇಶವನ್ನು.
ಕಾಪಾಡಬೇಕು.
ಕುದುರೆಮುಖ 8 ಕಿಲೋಮೀಟರ್ ಇಲ್ಲಿಂದ, ಶೃಂಗೇರಿ 60 ಕಿಲೋಮೀಟರ್ ಸ್ನೇಹಿತರೆ ಇಲ್ಲಿಂದ.
ನೋಡಿ ಸ್ನೇಹಿತರೆ, ಕಾಡು.
ನೋಡಿ ಸ್ನೇಹಿತರೆ, ಕುದುರೆ ಮುಖ.
ಈ ತೋತ್ರ ಏನ್ ಮಾಡ್ತೀರಿ ಸ್ನೇಹಿತರೆ? ಇದು ನೋಡ್ರಿ, ಆ ಕುದುರೆ ಮುಖ ಇದ. ಇಲ್ಲಿ ಒಳಗಡೆ ಹೋದ್ರ ಆ ಕುದುರೆ ಮುಖ ಹೋಗತಿ. ಈ ಕಡೆ ತೋರ್ಸ ಕುದುರೆ ಮುಖ ಅಲ್ಲಿ ಒಳಗ್ ಬಿಡ.
ಸ್ನೇಹಿತರೆ,
ನೋಡ್ರಿ, ಕುದುರೆ ಮುಖ ಐತ್ ನೋಡ್ರಿ ಇಲ್ಲಿ.
ನೋಡಿ ಸ್ನೇಹಿತರೆ, ಕುದುರೆ ಮುಖ.
ಕುದುರೆ ಮುಖ ಸ್ನೇಹಿತರೆ, ಇದು ಒಂದಾನೊಂದು ಕಾಲ ಭಾರಿ ಇದನ್ರಿ ಇದು. ಆದ್ರೆ ಏನಿಲ್ಲ, ಹಾಳು ಬಿದ್ದೈತಿ ಪೂರ್ತಿ.
ಮೊದಲು ಫ್ಯಾಕ್ಟ್ರಿ ಇತ್ತು.
ಊರೆಲ್ಲ ಹಾಳು ಬಿದ್ದೈತಿ ಈಗ. ನೀರು ಬರೀ
ಸ್ನೇಹಿತರೆ, ನಮ್ದು ಕಿವಿ. ಸ್ನೇಹಿತರೆ, ಯಾಕರ ಫೋನ್ ನೋಡಿತಾನವ. ಸ್ನೇಹಿತರೆ, ನಮ್ ಕಿವಿ ಮಂದಾಗೈತಿ, ಫೋನ್ ನೋಡಿಬೇಡ ಪಪ್ಪ.
ಮುಗಿತಿಲ್ಲ ಅಭಯಾರಣ್ಯ ಇದು.
ಹಂಗೆ ಕಾರ್ ನೋಡ್ಕೊಂಡ್ರು ನಾವು.
ನೋಡಿ, ಧರ್ಮಸ್ಥಳ ಮಹಾದ್ವಾರ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ.
ಸ್ನೇಹಿತರೆ, ನಾವು ಧರ್ಮಸ್ಥಳಕ್ಕೆ ಬಂದೀವಿ.
ಇನ್ನ ಬಂದಿಲ್ಲ, ಹೊಂಟೀವ್ರಿ ಈಗ ಧರ್ಮಸ್ಥಳಕ್ಕೆ.
ಹೊಂಟೀವಿ. ಮಹಾದ್ವಾರ ಸಿಕ್ಕದ.
ಇದು ಯಾವ ರೀತಿ ಉಜಿರೆ ಇದ್ದಂಗೆ ಕಾಣಿಸ್ತದೆ ಗೊತ್ತಕ್ಕಿಲ್ಲ.
ಯಾವ್ದು ಎಲ್ಲಿ ಬಿಡು. ನೋಡಿ ಸ್ನೇಹಿತರೆ,
ಇದು ಉಜಿರೆ ಕಾಣಿಸ್ತದೆ.
ಭಾಳ ಮಂದಿ ಗೊಂಡು ಎಷ್ಟು
ಇದು
ಯಾವ ರೀತಿ ಊರು
ಶ್ರದ್ಧೆ ಭಕ್ತಿ ಇಟ್ಟು ನೋಡು ಅಷ್ಟು.
ಸ್ನೇಹಿತರು ಯಾವ ಊರು ನೋಡ್ರಿ, ಕಮೆಂಟ್ ಮಾಡ್ರಿ. ಮಹಾದ್ವಾರ ಐತಿದು. ಊರ ಹೆಸರು ಗೊತ್ತಾಗ್ತಾ ಇಲ್ಲ. ಗೊತ್ತಾಗ ಉಜಿರೆ ಐತೆ ಅಂತ ಅನ್ಸತ್ತೆ ನನಗೆ. ಉಜಿರೆ ಇರ್ಬೋದಂತ.
ಗಪ್ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಬಂದದ.
ವಾ, ಉಜಿರೆ ಐತಿ, ರೈಟ್, ಉಜಿರೆ ಬತ್ತಲ್ಲ. ಉಜಿರೆ ಇದು.
ಸ್ನೇಹಿತರೆ, ಉಜಿರೆ ಐತಿ.
ಉಜಿರೆ ಐತಿ ಸ್ನೇಹಿತರೆ ಇದು. ಯಾವುದು?
ಈ ಕಡೆ ಬಾಗಲ ಆ ಕಡೆ ಒಳಗೆ, ಈ ಕಡೆ ಹೋಗೋದು ಒಳಗೆ, ಅಲ್ಲೇ ಪಾರ್ಕಿಂಗ್ ಒಳಗೆ ಇರ್ಬೇಕು ಅಲ್ಲೇ.
In 50 meters, you will arrive at your destination.
ನೋಡಿ ಸ್ನೇಹಿತರೆ, ಧರ್ಮಸ್ಥಳಕ್ಕೆ ಬಂದೀವಿ.
You have arrived.
ಧರ್ಮಸ್ಥಳ ಬಂದಿವಿ ಸ್ನೇಹಿತರೆ ಈಗ. ಅದ ಗುಡಿ.
ಹಾ, ಇದ ಪಾರ್ಕಿಂಗ್.
ಗಾಡಿ ಪಾರ್ಕಿಂಗ್ ನೋಡ್ಬೇಕು ನೋಡಿ.
ವಾಹನ ನಿಲುಗಡೆ ಕಾರ್ ಪಾರ್ಕಿಂಗ್ ಮುಂದೆ ಐತಲ್ಲ.
ಇಲ್ಲ, ಗುಡಿ ದೂರ ಐತಿ.
ಮಂಜುನಾಥ ಸ್ವಾಮಿ ದೇವಸ್ಥಾನ ಹಿಂಗ ಹೋದ್.
ಅಲ್ಲಿ ನಿಲ್ಲಿಸಿ ಬಂದು ಪಾರ್ಕಿಂಗ್ ಮಾಡ್ತೀರ ನೋಡ್ಬೇಕಾದ್ರೆ.
ಇಲ್ಲ, ಹಿಂಗೂ ಹೋದೈತಿ ಮಂಜುನಾಥ ಸ್ವಾಮಿ ದೇವಸ್ಥಾನ ತೋರ್ಸ ಅಂತ. ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ.
ಅದೇ ಗಿಡದ ಬಿಟ್ಟ ಎಕಡೆ ಹಚ್ಚಿದ್ ನೋಡಪ್ಪ ನಾವು.
ಅದ ಅಲ್ಲಿ ಹೋಗತ್ತಲ್ಲ ವಸತಿ ಗೃಹಗಳು. ಸ್ನೇಹಿತರಿಗೆ ಬಂದಿರಿ ಈಗ ಧರ್ಮಸ್ಥಳಕ್ಕ, ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಸ್ನೇಹಿತರೀಗ. ಸ್ನೇಹಿತರು ನೋಡ್ರಿ, ಈಗ ಕಾರ್ ಪಾರ್ಕಿಂಗ್ ಜಾಗ ಇದು. ಇಲ್ಲಿ ದೇವಸ್ಥಾನ ಐತಿ. ಇಲ್ಲಿ ದೇವಸ್ಥಾನ ಮುಂದ್ಗಡೆ ಕಾರ್ ಪಾರ್ಕಿಂಗ್ ಜಾಗ ಐತಿ. ಸ್ನೇಹಿತರೆ, ಇವಾಗ ಧರ್ಮಸ್ಥಳ ಬಂದಿರಿ. ಇಲ್ಲಿ ನೋಡ್ರಿ, ಕಾರ್ ಪಾರ್ಕಿಂಗ್ ಮಾಡಿವಿ. ಈಗ ದರ್ಶನ ಕೊಟ್ಟಿರಿ ನೋಡ್ರಿ. ಉಡುಪು ನೋಡ್ರಿ, ಸಾಂಪ್ರದಾಯಿಕ ಉಡುಪು, ಭಾರತದ ಸಾಂಪ್ರದಾಯಿಕ ಉಡುಪು ನೋಡ್ರಿ ಯಾವ ರೀತಿ ತಯಾರಾಗಿ ನಮ್ಮ ಉದಯ.
ಸ್ನೇಹಿತರೆ, ಈಗ ಧರ್ಮಸ್ಥಳದ ಶ್ರೀ ಮಂಜುನಾಥದ ದರ್ಶನ ಮಾಡಕ್ ಹೋಗೋಣ.
ಬರ್ರಿ ಸ್ನೇಹಿತರೆ, ಮಂಜುನಾಥ ಸ್ವಾಮಿ ಅಂತ ದರ್ಶನ ಮಾಡ್ಕೊಳ್ಳಂತ ಧರ್ಮಸ್ಥಳದಾಗ ಕಾರ್ ಪಾರ್ಕಿಂಗ್ ಮಾಡೀವಿ. ನಾನು ನಿಮ್ಗೆ ದರ್ಶನ ಆದ ಬಳಿಕ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ಹೊರಗಡೆ ಏನ್ರ ಮೊಬೈಲ್ ಅಳತ್ತಂದ್ರೆ ತೋರ್ಸೋತ್ ಹೋಗ್ತೀನಿ, ಒಳಗೆ ಮೊಬೈಲ್ ಅಳವಿರೋದಿಲ್ಲ. ಹಾಂ ಸ್ನೇಹಿತರೆ, ಹೋಗೋಣ ನಡ್ರಿ ಈಗ.
ಸ್ನೇಹಿತರೆ, ಇನ್ನೇ ಈಗ ಮಂಜುನಾಥ ದೇವರ ದರ್ಶನ ಮಾಡ್ಕೊಂಬಂದು ಈಗ ಭೋಜನ ಶಾಲೆ ಒಳಗೆ ಹೋಗಿ ಊಟ ಮಾಡ್ಕೊಂಬಂದ್ರು ಸ್ನೇಹಿತರೆ. ಈಗ ದರ್ಶನ ಏನಾಯ್ತು, ಒಂದು 15-20 ನಿಮಿಷನ ದರ್ಶನ ಆಯಿತು. 1:30 ಒಳಗೆ ಹೋದರು, 2 ಗಂಟೆ ಒಳಗೆ ದರ್ಶನ ಸ್ನೇಹಿತರೆ. 2 ಗಂಟೆ ಹೋಗಿ ಊಟ ಮಾಡ್ಕೊಂಬಂದಿವಿ. ಈಗ ನೋಡ್ರಿ, ಈಗ ದರ್ಶನ ಹಂಗಾಯ್ತು?
ಹಾಂ.
ದರ್ಶನ ಹಂಗಾಯ್ತು, ದೇವ್ರ ದರ್ಶನ?
ಚಲೋ ಆತು.
ಹಾಂ,
ಚಲೋ ಆತು.
ಚಲೋ ಆಯ್ತು.
ಹಾಂ.
ಊಟ ಹೆಂಗಿತ್ತು?
ಚಲೋ ಆಯ್ತು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು.